ಜನರ ಮುಂದೆ ಇಟ್ಟಿದ್ದಾರೆ. ಕಂದಾಚಾರಗಳನ್ನ, ಮೂಢನಂಬಿಕೆಗಳನ್ನ, ಮೌಢ್ಯಗಳನ್ನ ತಿರಸ್ಕಾರ ಮಾಡಿದ್ದಾರೆ. ಅದೇ ತಾನೇ ನಾವು ಇವರು ಸಲ್ಲಿಸ್ತಕ್ಕಂಥ ಗೌರವ. ಮೌಢ್ಯಗಳಿದಾವಲ್ಲ, ಕಂದಾಚಾರಗಳಿದೆ. ಈಗ ನಮ್ಮ ಮನೆಯಲ್ಲಿ ನಾವು ಆರು ಜನ ಮಕ್ಕಳು. ನಮ್ಮ ಅಕ್ಕ ಓದ್ಲಿಲ್ಲ, ನಮ್ಮ ಅಕ್ಕ ಇಬ್ರು ಅಕ್ಕದಿರಿಬ್ರು ಓದ್ಲಿಲ್ಲ, ನಮ್ಮ ಅಣ್ಣ ಓದ್ಲಿಲ್ಲ, ನನ್ನ ತಮ್ಮದಿರಿಬ್ರು ಓದ್ಲಿಲ್ಲ, ಒಬ್ಬ ಓದಿ ದೇವ್ರು ನನ್ನ ಒಬ್ಬನು ಮಾತ್ರ ಬರೆದ್ಬಿಟ್ಟಿತ್ತ ಓದುವಂತ. ನಂಗೆ ಅವಕಾಶ ಸಿಕ್ತು, ಓದ್ದೆ. ಯಾರಿಗೆ ಅವಕಾಶ ಸಿಕ್ತು ಅವರೆಲ್ಲ ಮುಂದೆ ಬಂದರು. ಯಾರಿಗೆ ಅವಕಾಶ ಸಿಕ್ಲಿಲ್ಲ ಅವ್ರು ಹಿಂದುಳಿದೋದ್ರು ಅಷ್ಟೇ. ಹಿಂದುಳಿದವ್ರನ್ನೆಲ್ಲ ಈಗ ಚತುರ್ವರ್ಣ ವ್ಯವಸ್ಥೆ ಮಾಡಿದವ್ರು ಯಾರು? ನಾವು ಮಾಡಿದ್ವ? ಶರಣರು ಮಾಡಿದ್ರ? ಬಸವಾದಿ ಶರಣರು ಮಾಡಿದ್ರ? ಸಿದ್ದರಾಮೇಶ್ವರ ಮಾಡಿದ್ರ? ನಾವು ಮನುಷ್ಯರು ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡದು ಚತುರ್ವರ್ಣ ವ್ಯವಸ್ಥೆ. ಅದು ಏನು? ಓಹೋ, ನೆತ್ತಿಯಿಂದ ಹುಟ್ಟಿದವರು, ಹಣೆಯಿಂದ ಹುಟ್ಟಿದವರು ಬ್ರಾಹ್ಮಣ, ತೋಳ್ಗಳಲ್ಲಿ ಹುಟ್ಟಿದವರು ಕ್ಷತ್ರಿಯ, ಹೊಟ್ಟೆಯಲ್ಲಿ ಹುಟ್ಟಿದವರು ವೈಶ್ಯ, ಪಾದ ತಳಗಡೆ ಹುಟ್ಟಿದವರು ಶೂದ್ರ. ಯಾವನಪ್ಪ ಹೇಳ್ದವನು? ಇದನ್ನ ಬಸವಣ್ಣ ಹೇಳ್ಕೊಟ್ಟಿದ್ನ? ಅದನ್ನು ಫಾಲೋ ಮಾಡೋದು ನಾವು. ಈ ನಾರಾಯಣ ಗುರು ಏನ್ ಹೇಳದ? ಮನುಷ್ಯ ಜಾತಿ ಅಂದ್ರೆ ಒಂದೇನೆ, ಒಂದೇ ದೇವರು, ಒಂದೇ ಜಾತಿ, ಒಂದೇ ಧರ್ಮ ಅಂತ ಹೇಳಿದ್ರು ಅಲ್ವಾ? ಅವ್ರು ಏನು ಹೇಳಿದ್ರು ಬಸವಣ್ಣ ನಾರಾಯಣ ಗುರುಗಳು? ಕೇರಳದಲ್ಲಿ ಇವರನ್ನ ದೇವಸ್ಥಾನದ ಒಳಗಡೆ ಸೇರಿಸ್ಬಿಡ್ತಿಲ್ಲ. ಅನೇಕ ಜನ ಶೂದ್ರನ್ನು ಈಗಲೂ ಕೂಡ ದೇವಸ್ಥಾನದ ಒಳಗಡೆ ಸೇರಿಸ್ಬಿಡಲ್ಲ. ಕನಕದಾಸರನ್ನೇ ಕೃಷ್ಣ ಮಠಕ್ಕೆ ಹೋದಾಗ ಒಳಗಡೆ ಬಿಟ್ಟಿರ್ಲಿಲ್ಲ. ಕನಕದಾಸರಂತೆಯವ್ರನ್ನೇ ಕೃಷ್ಣ ಮಠಕ್ಕೆ ಹೋದ್ರಲ್ಲ, ಒಳಗಡೆ ಬಿಡ್ಲಿಲ್ಲ ಅವ್ರನ್ನ. ಅವ್ರು ಹಿಂದ್ಗಡೆ ಬಂದು ದೇವರು ಭಜನೆ ಮಾಡಿದ ಮೇಲೆ ದೇವರು ಹಿಂದ್ಗಡೆ ಕೃಷ್ಣ ಪೂರ್ವ ಪೂರ್ವ ಮುಖವಾಗಿದ್ದವನು ಪಶ್ಚಿಮ ಮುಖವಾಗಿ ಅವ್ರಿಗೆ ದರ್ಶನ ಕೊಟ್ಟ ಅಂತ ಕಥೆ ಹೇಳುತ್ತದೆ. ನೋಡಿ ಹೆಂಗೆ. ಅದಕ್ಕೆ ನಾರಾಯಣ ಗುರು ಏನು ಹೇಳಿದ್ರು ಅಂದ್ರೆ, ಯಾವ ದೇವಸ್ಥಾನದೊಳಗಡೆಗೆ ನಿಮ್ಮನ್ನು ಬಿಡೋದಿಲ್ವೋ ಆ ದೇವಸ್ಥಾನಕ್ಕೆ ಹೋಗಲೇಬೇಡಿ, ಹೋಗಲೇಬೇಡಿ. ನೀವೇ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಪೂಜಾರಿಗಳಾಗಿ, ನೀವೇ ಪೂಜೆ ಮಾಡಿ, ಮುಗೀತಲ್ಲ. ನಿಮ್ಗೆ ಯಾವ ದೇವಸ್ಥಾನಕ್ಕೆ ಬರಬೇಡ ಅಂತಾರೋ ಅಲ್ಲಿಗೆ ಯಾಕಪ್ಪ ಓದಿಯ ನೀನು? ಯಾವ ದೇವಸ್ಥಾನಕ್ಕೆ ಹೋಗಕ್ ಆಗೋದಿಲ್ವೋ ಅಲ್ಲಿಗೆ ಹೋಗಲೇಬೇಡಿ ನೀವು, ನಿಮ್ಮದೇ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಪೂಜೆ ಮಾಡಿ. ಈಗ ಅನೇಕ ಜನ ಶೂದ್ರ ಜನಾಂಗದವರು ದೇವಸ್ಥಾನಗಳು ಕಟ್ಕೊಂಡು ಪೂಜೆ ಮಾಡಲ್ವಾ? ಹ? ಅವರೇ ಪೂಜಾರಿಗಳಾಗಿಲ್ವಾ? ಈಗ ನಮ್ಮೂರಿನಲ್ಲಿ ಸಿದ್ದರಾಮೇಶ್ವರ ದೇವಸ್ಥಾನ ಇದೆ. ನಮ್ಮೂರಿನವನೇ ಕುರುಬರ ಜಾತಿ ಸೇರಿದವನೇ ಪೂಜಾರಿ. ಅವನು ಕೂಡ ನಾ ವೆಜಿ ಪ್ಯೂರ್ ವೆಜಿಟೇರಿಯನ್ ಅವ. ಆಮೇಲೆ ಯಾರ ಮನೇಲೂ ಊಟ ಮಾಡಲ್ಲ ಅವ. ನಮ್ಮೂರ್ ದೇವ್ ಪೂಜಾರಿ ಇದನಲ್ಲ, ಅವನು ಯಾರ ಮನೇಲೂ ಊಟ ಮಾಡಲ್ಲ. ಎಲ್ಲೋದ್ರೂ ಕೂಡ ಅವರೇ ಅಡಿಗೆ ಮಾಡ್ಕೊಂಡು ಅವನೇ ಊಟ ಮಾಡೋದು.
ನೀವು ಎಲ್ಲರ ಎಲ್ಲ ಜನಾಂಗದಲ್ಲೂ ಪೂಜಾರಿಗಳಿದ್ದಾರೆ, ಎಲ್ಲ ಜನಾಂಗದಲ್ಲೂ ದೇವಸ್ಥಾನಗಳಿದ್ದಾವೆ, ಮಾಡಿ. ಅದರಿಂದ ಮನುಷ್ಯ ಇದನ್ನಲ್ಲ, ಇವರೆಲ್ಲ ಹೇಳ್ಕೊಟ್ರೆ ಏನಪ್ಪ ಅಂತಂದ್ರೆ, ಮನುಷ್ಯ ಮನುಷ್ಯರನ್ನ ಪ್ರೀತಿಸ್ಬೇಕು, ಮನುಷ್ಯ ಮನುಷ್ಯರನ್ನ ದ್ವೇಷಿಸಬಾರ್ದು. ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಭಾಷೆಗೆ ಸೇರಿರಲಿ, ಯಾವುದೇ ಸಂಸ್ಕೃತಿ ಇರಲಿ, ಯಾರು ಕೂಡ ಯಾರನ್ನು ದ್ವೇಷಿಸಬಾರ್ದು. ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು. ಇದನ್ನ ಹೇಳಿದ್ರೆ ಕೆಲವರು ಕೋಪ ಹೇಳ್ತಾರಲ್ಲ, ಅದಕ್ಕೆ ನನ್ನ ಟಾರ್ಗೆಟ್ ಮಾಡೋದು ಬಹಳ ಜನ. ಆ ಟಾರ್ಗೆಟ್ ಮಾಡಿದ್ರು ಮಾಡ್ಕೊಳ್ಳಿ, ಅದೇನೋ ಅಸಂಬದ್ಧವಾದದ್ದು, ಅದು ಟಾರ್ಗೆಟ್ ಮಾಡ್ಕೊಳ್ಳೋದು ಅಸಂಬದ್ಧವಾದದ್ದು. ಅದರಿಂದ ನಾವು ಎಲ್ಲ ಮಾಡಬಾರ್ದನ್ನೆಲ್ಲ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ರೆ ದೇವ್ ದೇವ್ರ ಸೋಪು ಕ್ಷಮಿಸ್ಬಿಡ್ತಾನ? ಇಲ್ಲೇ ಇದ್ದಾನಲ್ಲ ದೇವರು, ಇಲ್ಲೇ ನಾವು ಮಾಡೋದನ್ನೆಲ್ಲ ನೋಡ್ತಾ ಇರ್ತಾನಲ್ಲ. ಅದರಿಂದ you must be very very careful.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.